ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಧಾನಮಂತ್ರಿ ಫಸಲ್ ಭೀಮ್ ಯೋಜನೆ ಬೆಳೆ ವಿಮೆ ಅನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವೇನಾದರೂ ರೈತರಾಗಿದ್ದಲ್ಲಿ ನೀವು ಬೆಳೆ ವಿಮೆಯನ್ನು ಮಾಡಿಸಿಕೊಂಡಲ್ಲಿ ನಿಮಗೆ ತುಂಬ ಅನುಕೂಲವಾಗುತ್ತೆ ಮುಂದಿನ ದಿನಗಳಲ್ಲಿ. ಈ ವಿಡಿಯೋದಲ್ಲಿ ನಾನು ಪ್ರಧಾನಮಂತ್ರಿ ಫಸಲ್ ಭೀಮ್ ಯೋಜನೆ ಬೆಳೆ ವಿಮೆಯನ್ನು ನಾನು ಯಾವ ರೀತಿ ಹಾಕಬೇಕು ಮತ್ತು ಯಾವೆಲ್ಲ ಬೆಳೆಗಳಿಗೆ ಎಷ್ಟು ವಿಮೆಯನ್ನು ಕಟ್ಟಬೇಕು, ಹಾಗೆ ಈ ಬೆಳೆ ವಿಮೆ ಕಟ್ಟೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಕೆಂಪು ಕಲರ್ ಬಟನಲ್ಲಿ ಕಾಣುವ subscribe ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ಮುಂದಿನ ವೀಡಿಯೋ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ವಿಡಿಯೋ ನೋಡೋಕ್ಕಿಂತ ಮುಂಚೆ subscribe ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಎಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಈ ಬೆಳೆ ವಿಮೆಯನ್ನು ಯಾಕೆ ಮಾಡಿಸ್ಬೇಕಂದ್ರೆ, ನೀವೇನಾದರೂ ಈ ಬೆಳೆ ವಿಮೆಯನ್ನು ಮಾಡಿಸಿದಲ್ಲಿ ನಿಮಗೆ Bele parihara ಸಿಗುತ್ತೆ. ಅಂದರೆ ನಿಮಗೇನಾದರೂ ಬರಪೀಡಿತ, ಅತಿ ಹೆಚ್ಚು ಮಳೆ ಆಯಿತು ಅಥವಾ ಬರಗಾಲ ಆಯಿತು, ಈ ರೀತಿ ಕೆಲವೊಂದು ಸಂದರ್ಭಗಳಿಂದ ನೀವು ಬೆಳೆ ನಾಶವಾಗ್ತಿರುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಸರ್ಕಾರ ನಿಮಗೆ ಬೆಳೆ ವಿಮೆ ಪರಿಹಾರವಾಗಿ ನಿಮಗೆ ಹಣವನ್ನು ನೀಡುತ್ತೆ. ಈ ಬೆಳೆ ವಿಮೆಯನ್ನು ಯಾರು ಮಾಡಿಸಿರ್ತಾರೋ ಅವರಿಗೆ ಮಾತ್ರ ಈ ಬೆಳೆ ವಿಮೆ ನಿಮಗೆ ನಷ್ಟದ ಪರಿಹಾರವಾಗಿ ಹಣವನ್ನು ಸರ್ಕಾರ ನೀಡುತ್ತೆ. ಇದೇ ಬೆಳೆ ವಿಮೆಯಾಗಿರುತ್ತೆ. ಈಗ ಬೆಳೆ ವಿಮೆ ಯಾವ್ಯಾವ ಬೆಳೆಗೆ ಎಷ್ಟೆಷ್ಟಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ನೀವು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಧಾನಮಂತ್ರಿ ಫಸಲ್ ಭೀಮ್ ಯೋಜನೆಯ ಬೆಳೆ ವಿಮೆ ಅರ್ಜಿಯನ್ನು ಈಗಾಗಲೇ ಕರೆಯಲಾಗಿದೆ. ಎಲ್ಲರೂ ಈ ಸದುಪಯೋಗವನ್ನು ಪಡಿಸ್ಕೊಂಡು ಬೆಳೆ ವಿಮೆಯನ್ನು ಮಾಡಿಸ್ಕೊಳ್ಳಿ. ಅದಕ್ಕೆ ಬೇಕಾಗುವ ದಾಖಲಾತಿಗಳೇನೆಂದರೆ, ಮೊದಲನೇದು ನಿಮಗೆ ರೈತರ ಎಫ್ ಐ ಡಿ ಸಂಖ್ಯೆ ಬೇಕಾಗುತ್ತೆ, ಎರಡನೇದು ರೈತರ ಪಹಣಿ ಬೇಕಾಗುತ್ತೆ, ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇವಿಷ್ಟು ದಾಖಲಾತಿಗಳಾಗಿರುತ್ತೆ. ಇಲ್ಲಿ ಕೆಳಗಡೆ ನಾನು ಯಾವ ಬೆಳೆಗೆ ಯಾವ ರೀತಿ ಪಾವತಿ ಮಾಡಬೇಕು ನಾವು ಬೆಳೆ ವಿಮೆಯನ್ನು ಅನ್ನೋದ್ರ ಬಗ್ಗೆ ಮತ್ತು ಯಾವ ಕೊನೆ ದಿನಾಂಕ ಅನ್ನೋದ್ರ ಬಗ್ಗೆಯೂ ಸಹ ಕೊಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲನೇ ನೀವು ಹೆಸರು ಮತ್ತು ಹುದ್ದೆಗೆ ಪ್ರತಿ ಎಕರೆಗೆ ಇನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ನೀವು ಮಾಡಿಸ್ಬೇಕಾಗುತ್ತೆ ಬೆಳೆ ವಿಮೆಯನ್ನು. ಹಾಗೆ ಇದರ ಕೊನೆ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ ಆಗಿರುತ್ತೆ. ಹಾಗೆ ಎರಡನೇದು ಸೂರ್ಯಕಾಂತಿಗೆ ಬಂದ್ಬಿಟ್ಟು ನೀವು ಮುನ್ನೂರ ಮೂವತ್ತು ರೂಪಾಯಿ ಪ್ರತಿ ಎಕರೆಗೆ ಕೊಟ್ಟು ಬೆಳೆ ವಿಮೆಯನ್ನು ಮಾಡಿಸ್ಬೇಕಾಗತ್ತೆ. ಇದರ ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಮೂರನೇದು ಹತ್ತಿ. ಹತ್ತಿಗೆ ಪ್ರತಿ ಎಕರೆಗೆ ಒಂಬೈನೂರ ಎಂಬತ್ತ್ಮೂರು ರೂಪಾಯಿ ಕೊಟ್ಟು ನೀವು ಬೆಳೆ ವಿಮೆ ಮಾಡಿಸ್ಬೇಕಾಗತ್ತೆ. ಇದು ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಹಾಗೆ ನಾಲ್ಕನೇದು ತೊಗರಿಗೆ ಬಂದ್ಬಿಟ್ಟು ನೀವು ಪ್ರತಿ ಎಕರೆಗೆ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಕೊಟ್ಟು ನೀವು ಮಾಡಿಸ್ಬೇಕಾಗತ್ತೆ. ಇದು ಕೊನೆಯ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಹಾಗೆ ಐದನೇದು ಭತ್ತ, ಇದಕ್ಕೆ ಪ್ರತಿ ಎಕರೆಗೆ ಏಳ್ನೂರ ಐವತ್ತೈದು ರೂಪಾಯಿ ಕೊಟ್ಟು ನೀವು ವಿಮೆ ಮಾಡಿಸ್ಬೇಕಾಗತ್ತೆ. ಇದು ಕೊನೆಯ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಅರ್ಜಿಯನ್ನು ನೀವು ನಿಮ್ಮ ಸುತ್ತಮುತ್ತಲಿನ ಗ್ರಾಮವನ್ಗಳಲ್ಲಿ ನೀವು ಅರ್ಜಿಯನ್ನು ಹಾಕಬಹುದಾಗಿರುತ್ತೆ. ನೀವು ಗ್ರಾಮವನ್ಗೆ ಹೋಗಿ ಭೇಟಿ ನೀಡಿದರೆ ಮಾಹಿತಿ ಸಿಗುತ್ತೆ.